ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೋಲು ಬದುಕನ್ನು ರೂಪಿಸುತ್ತೆ. ನಾವು ನೋವನ್ನು ಅನುಭವಿಸಿದಾಗಲೇ ಬದುಕಿನ ಸಾರಕ್ಕೆ ಒಳಗಾಗುವುದು ನೋಡಿ. ಒಂದು ಸಲ ತುಂಬ ಸುಸ್ತಾಗಿದ್ದ ತಿರುಪತಿ ತಿಮ್ಮಪ್ಪ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾಗ ಅಷ್ಟೇ ಸುಸ್ತಾಗಿದ್ದ ಮುಂಬಾಗಿಲು ಕೂಡ ತಿಮ್ಮಪ್ಪನ ಹತ್ತಿರ ಕೇಳುತ್ತೆ, ಸ್ವಾಮಿ, ನೀವು ನಾನು ಒಂದೇ ಕಲ್ಲಿನಿಂದ ಹುಟ್ಟಿದವರು, ನಿಮ್ಮನ್ನು ನನ್ನನ್ನು ಕಡೆದವನು ಒಬ್ಬನೇ ಆಗಿದ್ದರೂ ಕೂಡ ಜನ ಯಾಕೆ ನನ್ನನ್ನು ತುಳಿದುಕೊಂಡು ಹೋಗ್ತಾರೆ, ನಿಮ್ಮನ್ನಾದರೆ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ ಅಂತ ಕೇಳುತ್ತೆ. ಅದಕ್ಕೆ ನಸುನಕ್ಕ ತಿರುಪತಿ ತಿಮ್ಮಪ್ಪ, ಅಯ್ಯೋ ಬಾಗ್ಲೇ, ನೀನು ಹೇಳೋದೇನೋ ಸರಿ, ನಿನ್ನ ಕಡೆದ ಶಿಲ್ಪಿನೇ ನನ್ನನ್ನು ಕಡೆದಿದ್ದು, ಆದರೆ ನಿನಗೆ ಎರಡು ಪೆಟ್ಟು ಬಿದ್ದ ಕೂಡಲೇ ಬಾಗಿಲಾಗಿ ಒಂದು ಕಡೆ ನಿಂತೆ. ಆದರೆ ನನ್ನ ಕತೆ ಹಾಗಲ್ಲ ನೋಡು, ಒಂದೊಂದು ಕಿವಿಗೋಸ್ಕರ ಸಾವಿರಾರು ಪೆಟ್ಟು ತಿಂದೆ, ಮೂಗಿಗೋಸ್ಕರ ಸಾವಿರಾರು ಪೆಟ್ಟು ತಿಂದು ನೋವನ್ನು ಅನುಭವಿಸಿದೆ, ತಲೆಗಂತ ಕೈಗಂತ ಕಾಲಿಗಂತ ಲಕ್ಷಾಂತರ ಪೆಟ್ಟು ತಿಂದು ಈ ರೂಪನ ಪಡೆದುಕೊಂಡೆ. ಅದಕ್ಕೆ ಜನ ನನಗೆ ನಮಸ್ಕಾರ ಮಾಡ್ತಾರೆ, ನಿನ್ನ ತುಳಿದುಕೊಂಡು ಹೋಗ್ತಾರೆ ಎಂದು ಉತ್ತರಿಸಿದ. ಹೌದು, ಈ ಕಥೆಯಂತೆ ಜೀವನ ಕೂಡ ಹೋರಾಟದಿಂದಲೇ ರೂಪುಗೊಳ್ಳೋದು. ಗೆದ್ದಾಗ ಗೆಲುವಷ್ಟೇ ಮುಖ್ಯವಾಗುತ್ತೆ ಹೊರತು ಅದರ ಹಿಂದಿರುವ ಪರಿಶ್ರಮವನ್ನು ಯಾರೂ ನೋಡೋದೇ ಇಲ್ಲ. ಇನ್ನು ಸೋಲು ನಿಜಕ್ಕೂ ದೊಡ್ಡ ವೇದಾಂತವಿದ್ದಂತೆ ನೋಡಿ. ನೆನಪಿರಲಿ, ಸೋಲು ಹೇಳಿಕೊಡುವ ಪಾಠ ಯಾವುದೇ ಯೂನಿವರ್ಸಿಟಿ ಡಿಗ್ರಿಗಳಿಂದ ಸಿಗೋದಿಲ್ಲ, ಮತ್ತು ಯಾವ ಗುರುಗಳು ಕೂಡ ಹೇಳಿಕೊಡೋದಿಲ್ಲ. ನಿಮಗೆ ಗೊತ್ತಾ, ಗೆಲುವಿಗಿಂತ ಸೋಲಿಗೆ ಜೀವನ ಚೆನ್ನಾಗಿ ಗೊತ್ತು ಅಂತ. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೇನಾದರೂ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.